ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ತುಂಬ ಸಿಂಪಲ್ಲಾಗಿ ಮಾಡುವಂತಹ ಹಾಗಲಕಾಯಿ ಪುಡಿ ಪಲ್ಯವನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ದಿನಗಳ ಕಾಲ ಇಟ್ಕೊಂಡು ನಾವು ತಿನ್ಕೋಬೋದು. ಹಾಗೆ ಮಲೆನಾಡವರಿಗೆ ಇದು ಸರ್ವೇ ಸಾಮಾನ್ಯವಾಗಿ ಮಾಡುವಂತಹ ರೆಸಿಪಿ. ಗೊತ್ತಿಲ್ಲದೆ ಇದ್ದವರು ಇದನ್ನು ಟ್ರೈ ಮಾಡ್ಕೋಬೋದು. ನಾನಿಲ್ಲಿ ಎಳೆ ಹಾಗಲಕಾಯನ್ನು ತೊಗೊಂಡಿದ್ದೀನಿ. ಸಣ್ಣದಾಗಿ, ಎಷ್ಟು ಸಣ್ಣದಾಗಿ ಸಾಧ್ಯವೋ ಅಷ್ಟು ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ನಾನು ಈ ಚೂರುಗಳಿಗೆ ಅರಿಶಿಣ ಮತ್ತು ಉಪ್ಪನ್ನು ಹಾಕಿ ಕಹಿಯನ್ನು ತೆಗೆದುಕೊಂಡಿಲ್ಲ. ನಿಮಗೆ ಬೇಕು ಅನಿಸಿದ್ರೆ ಈ ಚೂರುಗಳಿಗೆ ಅರಿಶಿಣ ಮತ್ತು ಉಪ್ಪನ್ನು ಸೇರಿಸಿ ಸ್ವಲ್ಪ ಹೊತ್ತು ಇಟ್ಟು ಹಿಂಡಿ ರಸವನ್ನು ತೆಕ್ಕೋಬೋದು. ಕಹಿ ಇದ್ದರೆ ಏನೂ ಆಗೋದಿಲ್ಲ, ಅದು ಪುಡಿ ಪಲ್ಯ ತುಂಬ ಹುರಿಯೋದ್ರಿಂದ ಕಹಿ ಅಂಶ ಸಂಪೂರ್ಣವಾಗಿ ಹೋಗಿರುತ್ತೆ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ಮಾಮೂಲು ಪಲ್ಯದ ಒಗ್ಗರಣೆಯನ್ನು ಹಾಕಬೇಕು. ಉದ್ದಿನಬೇಳೆ, ಸಾಸಿವೆ ಕಾಳು, ಒಣಮೆಣಸು. ನೀವು ಹಸಿಮೆಣಸನ್ನು ಬೇಕಿದ್ದರೂ ಇಲ್ಲಿ ಸೇರಿಸ್ಕೋಬೋದು. ಒಣಮೆಣಸಿನ ಜೊತೆಗೆ ಹಸಿಮೆಣಸನ್ನು ಸೇರಿಸ್ಕೋಬೋದು. ಇಂಗು, ಅರಿಶಿಣ ಮತ್ತು ಕರಿಬೇವನ್ನು ಹಾಕಿ ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗುವವರೆಗೂ ಹುರಿಬೇಕು. ನಿಮಗಿಲ್ಲಿ ಬೇಕು ಅನಿಸಿದ್ರೆ ಕಡಲೆಬೇಳೆಯನ್ನು ಸೇರಿಸ್ಕೋಬೋದು, ನಾನಿಲ್ಲಿ ಹಾಕಿಲ್ಲ. ಎಲ್ಲವನ್ನು ಸೇರಿಸಿ ಹುರಿದ ಮೇಲೆ ಇದಕ್ಕೆ ನಾವು ಹೆಚ್ಚಿಟ್ಟಂತಹ ಹಾಗಲಕಾಯಿಯನ್ನು ಹಾಕಬೇಕು. ನೀವು ಉಪ್ಪು ಅರಿಶಿಣವನ್ನು ಸೇರಿಸಿ ಇಟ್ಕೊಂಡಿದ್ರೆ ಅದನ್ನು ಹಿಂಡಿ ಆ ಭಾಗವನ್ನು ಇದಕ್ಕೆ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಮತ್ತು ಹುಳಿ ಪುಡಿ ಅಂತ ನಾವು ಹಾಕ್ತೀವಿ. ನೀವು ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೋಬೋದು, ಆಮ್ಚೂರ್ ಪೌಡರನ್ನು ಕೂಡ ಇಲ್ಲಿ ಸೇರಿಸ್ಕೋಬೋದು. ಇದನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ಬೇಯೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಬೇಯಬೇಕು, ತುಂಬ ಹುಡಿ ಹುಡಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ನೀವು ಹುರಿಬೇಕಾಗುತ್ತೆ. ಎಣ್ಣೆಯಲ್ಲಿಯೇ ಇದನ್ನು ಮಾಡ್ಕೋಬೇಕು. ನೀರನ್ನು ಸೇರಿಸಿದ್ರೆ ತುಂಬ ದಿನಗಳ ಕಾಲ ಇಡೋದಕ್ಕೆ ಆಗೋದಿಲ್ಲ. ಇಲ್ಲದೇ ಇದ್ದರೆ ನೀವು ಚಟ್ನಿ ಪುಡಿ ಎಲ್ಲ ಇಡ್ತೀರಲ್ಲ, ಅದೇ ರೀತಿ 15ರಿಂದ 20 ದಿನಗಳ ಕಾಲ ಆರಾಮಾಗಿ ಇದನ್ನು ಇಟ್ಕೊಂಡು ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ ಹಾಕಿ ತಿನ್ಬೋದು. ನೀವು ಇದನ್ನೆಲ್ಲ ಸೇರಿಸಿ ಮುಚ್ಚಿ ಬೇಯೋದಕ್ಕೆ ಬಿಡಬೇಕು.
ಇಲ್ಲಿ ಮುಕ್ಕಾಲು ಭಾಗ ಬೆಂದಿದೆ. ಈಗ ಇದಕ್ಕೆ ನಾನು ಗನ್ ಪೌಡರ್ ಅಥವಾ ಚಟ್ನಿ ಪುಡಿ ಅಂತ ನಾವೇನು ಕರಿತೀವಿ, ಚಟ್ನಿ ಪುಡಿಯನ್ನು ಸೇರಿಸ್ಕೋಬೇಕು. ಹಾಗೆ ಸಾಂಬಾರು ಪುಡಿ ಅಥವಾ ಸಾರಿನ ಪುಡಿಯನ್ನು ಇಲ್ಲಿ ಸೇರಿಸಬೇಕು. ನಿಮಗೆ ಇನ್ನೂ ಖಾರ ಬೇಕು ಅನಿಸಿದ್ರೆ ಕೆಂಪು ಮೆಣಸಿನ ಪುಡಿಯನ್ನು ಸ್ವಲ್ಪ ಇಲ್ಲಿ ಸೇರಿಸ್ಕೋಬೋದು. ಹಾಗೆ ನಾನಿಲ್ಲಿ ಶೇಂಗಾ ಪೌಡರನ್ನು, ಶೇಂಗಾ ಅಥವಾ ನೆಲಗಡಲೆಯನ್ನು ಹುರಿದು ಅದನ್ನು ಪೌಡರ್ ಮಾಡಿ ನಾನಿಲ್ಲಿ ಸೇರಿಸಿದ್ದೀನಿ. ಎಲ್ಲವನ್ನು ಹಾಕಿ ಮತ್ತೆ ಚೆನ್ನಾಗಿ ಇದನ್ನು ಬೇಯಿಸಬೇಕು. ಚೆನ್ನಾಗಿ ಅಂದರೆ ಹುರಿಬೇಕು. ಬೇಯಿಸೋದು ಅಂತಂದರೆ ಚೆನ್ನಾಗಿ ಅದನ್ನು ಹುರಿದು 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 ಅದು ಚಟ್ನಿ ಪುಡಿ ಥರ ಹುಡಿ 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 ಆಗುತ್ತೆ. ಅಲ್ಲಿವರೆಗೂ ಅದನ್ನು ಹುರಿಬೇಕು. ಮಾಡೋದಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ, ಆದರೆ ಅನ್ನದ ಜೊತೆಗಂತೂ ಸಖತ್ತಾಗಿರುತ್ತೆ. ನೀವು ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಇದನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಕಹಿನೇ ಒಂದು ಇರೋದಿಲ್ಲ, ಒಂದು ಸ್ವಲ್ಪ ಕೂಡ ಕಹಿ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕಾಯಿ ಹಾಕಬೇಕು ಅಂತಂದರೆ ಕೊಬ್ಬರಿ ತುರಿಯನ್ನು ಬಳಸ್ಕೋಬೋದು. ಕೊಬ್ಬರಿ ತುರಿಯನ್ನು ಇದಕ್ಕೆ ಹಾಕಿ ಅದನ್ನು ಹುರಿವಾಗಲೇ ಸೇರಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಹುರಿದ್ರೆ ಆಯಿತು. ನಾನಿಲ್ಲಿ ಕೊಬ್ಬರಿಯನ್ನು ಬಳಸಿಲ್ಲ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಹುರಿದು ಪುಡಿ ಪುಡಿ ಆಗುತ್ತೆ. ಈಗ ಹಾಗಲಕಾಯಿ ಪುಡಿ ಪಲ್ಯ ರೆಡಿ. ಇದನ್ನು ನೀವು ಆರಾಮಾಗಿ 15 ದಿನಗಳ ಕಾಲ ಇಟ್ಕೊಂಡು ತಿನ್ಬೋದು. ನೀವು ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಎಲ್ಲರ ಜೊತೆಗೆ ಶೇರ್ ಮಾಡಿ. Thank you.